ವಿಶ್ವಪ್ರಸಿದ್ಧ football super star Cristiano Ronaldo November 18ರಂದು America white ಹೌಸ್ಗೆ ಭೇಟಿ ನೀಡಿದ್ದು ಜಾಗತಿಕ ಮಟ್ಟದಲ್ಲಿ ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತು ಸೌದಿ ಅರೇಬಿಯಾದ crown prince Mohammed bin Salman ಅವರ ನಡುವಿನ ಮಹತ್ವದ ರಾಜತಾಂತ್ರಿಕ ಮತ್ತು ಹೂಡಿಕೆ ಸಂಬಂಧಿತ ಸಭೆಯ ಮಧ್ಯೆ Ronaldo ಹಾಜರಾಗಿರೋದು ರಾಜಕೀಯ ಮತ್ತು ಕ್ರೀಡಾ ವಲಯದಲ್ಲಿ ದೊಡ್ಡ ಕುತೂಹಲ ಹುಟ್ಟಿಸಿದೆ. ವೈಟ್ ಹೌಸ್ನಲ್ಲಿ ಟೂ ಗೋಸ್ಟ್ ಎಂದು ಟ್ರಂಪ್ ಮಾಡಿದ ಪೋಸ್ಟ್ ಭಾರಿ ಸದ್ದು ಮಾಡ್ತಿದೆ. ವೈಟ್ ಹೌಸ್ ತನ್ನ ಅಧಿಕೃತ ಖಾತೆಯಲ್ಲಿ ವಿಡಿಯೋ ಪೋಸ್ಟ್ನಲ್ಲಿ ಟ್ರಂಪ್ ಮತ್ತು Ronaldo ಅವರ ಫೋಟೋವನ್ನು ಹಂಚಿಕೊಂಡು "Two Goat CR7 x 45 and 47" ಎಂದು ಬರೆದಿದ್ದು ದೊಡ್ಡ ಚರ್ಚೆಗೆ ಕಾರಣವಾಯಿತು. ಇಲ್ಲಿ ಗೋಟ್ ಅಂದ್ರೆ ಗ್ರೇಟೆಸ್ಟ್ ಆಫ್ ಆಲ್ ಟೈಮ್ ಎಂಬ ಅರ್ಥ. ಒಬ್ಬನು ಕ್ರೀಡಾ ಲೋಕದ ದಿಗ್ಗಜ, ಮತ್ತೊಬ್ಬರು ರಾಜಕೀಯ ವೇದಿಕೆಯ ಪ್ರಮುಖ ವ್ಯಕ್ತಿ ಎಂಬ ಅರ್ಥದಲ್ಲಿ ಈ ಪೋಸ್ಟ್ ವೈರಲ್ ಆಯಿತು. ಈ ಪೋಸ್ಟ್ ಸಾಮಾಜಿಕ ಜಾಲತಾಣದಲ್ಲಿ ತಕ್ಷಣವೇ ಟ್ರೆಂಡ್ ಆಗಿ ಲಕ್ಷಾಂತರ ಪ್ರತಿಕ್ರಿಯೆಯನ್ನ ಗಳಿಸಿತು. ಕ್ರಿಸ್ಟಿಯಾನೋ Ronaldo ಸೌದಿ ಅರೇಬಿಯಾದ Al-Nassr ಫುಟ್ಬಾಲ್ ಕ್ಲಬ್ಗೆ 2027ರವರೆಗೆ ಆಡ್ತಿರುವ ವಿಷಯ ನಿಮ್ಗೆಲ್ಲರೂ ಕೂಡ ಗೊತ್ತೇ ಇರಬಹುದು. ಈ ಕ್ಲಬ್ ಸೌದಿ ಪಬ್ಲಿಕ್ ಇನ್ವೆಸ್ಟ್ಮೆಂಟ್ ಫಂಡ್ನ ಮಾಲೀಕತ್ವದಲ್ಲಿ MBS ಮತ್ತು PIF ನಡೆಸುತ್ತಿರುವ ಜಾಗತಿಕ ಹೂಡಿಕೆ ತಂತ್ರಗಳಲ್ಲಿ ಕ್ರೀಡೆಯ ಮುಖ್ಯ ಅಂಶವಾಗಿದೆ. ಇಂತಹ ಸಂದರ್ಭದಲ್ಲಿ ಅಮೆರಿಕ ಸೌದಿ ಸಂಬಂಧಗಳ ಬಗ್ಗೆ ನಡೆಯುತ್ತಿದ್ದ ಮಹತ್ವದ ಚರ್ಚೆಯ ಮಧ್ಯೆ Ronaldo ಹಾಜರಾಗಿರುವುದು ಕೇವಲ ಪ್ರೋಟೋಕಾಲ್ ಕಾರಣ ಮಾತ್ರವಲ್ಲ, ಕ್ರೀಡಾ ವಲಯದ ಮೂಲಕ ಸೌದಿ ಅರೇಬಿಯಾದ ಜಾಗತಿಕ ಪವರ್ ಅನ್ನ ಬಲಪಡಿಸುವ ನಿಟ್ಟಿನಲ್ಲಿ ಈ ಭೇಟಿ ಎಂದು ಕೆಲ ವರದಿಗಳು ಹೇಳಿವೆ. ಕ್ರಿಸ್ಟಿಯಾನೋ Ronaldo ಈಗಾಗಲೇ ಕ್ಲಬ್ ಮತ್ತು ರಾಷ್ಟ್ರಕ್ಕಾಗಿ 950ಕ್ಕೂ ಹೆಚ್ಚು ಗೋಲ್ಗಳನ್ನ ದಾಖಲಿಸಿರುವ ಏಕೈಕ ಫುಟ್ಬಾಲ್ ಆಟಗಾರ. ರಿಯಲ್ ಮ್ಯಾಡ್ರಿಡ್, ಯುವೆಂಟಸ್, ಮ್ಯಾಂಚೆಸ್ಟರ್ ಯುನೈಟೆಡ್ ಮುಂತಾದ ಜಗತ್ತಿನ ದೊಡ್ಡ ಕ್ಲಬ್ಗಳಿಗೆ ಆಡಿದ ಅನುಭವವಿರುವ ಅವರು ಇತ್ತೀಚೆಗೆ ಸೌದಿ ಅರೇಬಿಯಾದ ಲೀಗ್ನಲ್ಲಿ ಆಡಲಿದ್ದಾರೆ. ಸೌದಿ ಪ್ರಿನ್ಸ್ ಅಮೆರಿಕ ಭೇಟಿ ನೀಡಿದ ಹಿನ್ನೆಲೆಯಲ್ಲಿ ಟ್ರಂಪ್ ವೈಟ್ ಹೌಸ್ನಲ್ಲಿ ಭರ್ಜರಿ ಡಿನ್ನರ್ ಆಯೋಜಿಸಿದ್ರು. ಈ ಡಿನ್ನರ್ಗೆ ಅಮೆರಿಕದ ಹೂಡಿಕೆದಾರರು, ರಕ್ಷಣಾ ಕಂಪನಿಗಳ ಪ್ರತಿನಿಧಿಗಳು, ಮಧ್ಯಪ್ರಾಚ್ಯದ ಉದ್ಯಮಿಗಳು ಹಾಗೂ ಸಿನಿತಾರೆಯರನ್ನು ಕೂಡ ಆಹ್ವಾನಿಸಲಾಗಿತ್ತು. ಈ ಪಟ್ಟಿಯಲ್ಲಿ Ronaldo ಕೂಡ ಸೇರಿದ್ದು ಅವರ ಉಪಸ್ಥಿತಿ ಮೆಗಾ ಇವೆಂಟ್ಗೆ ಸ್ಟಾರ್ ಅಟ್ರಾಕ್ಷನ್ ಆಗಿ ಪರಿಗಣಿಸಿತು. ಸೌದಿ ಅಮೆರಿಕ ಹೂಡಿಕೆ ಸಂಬಂಧ ಗಟ್ಟಿ ಮಾಡಲು ಸೌದಿ PIF ಕ್ರೀಡೆ ಮೂಲಕ ಜಾಗತಿಕ ಸಂಪರ್ಕ ವಿಸ್ತರಿಸುತ್ತಿದೆ. ಒಟ್ನಲ್ಲಿ ಕ್ರಿಸ್ಟಿಯಾನೋ Ronaldo ಅವರ ವೈಟ್ ಹೌಸ್ ಭೇಟಿಯು ಕ್ರೀಡೆ, ರಾಜಕೀಯ ಮತ್ತು ಅಂತಾರಾಷ್ಟ್ರೀಯ ಸಂಬಂಧಗಳನ್ನ ಒಂದೇ ವೇದಿಕೆಯಲ್ಲಿ ಪರಿಚಯಿಸಿದ ಅಪರೂಪದ ಕ್ಷಣವಾಗಿತ್ತು. ಈ ಒಂದು ಭೇಟಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.